ಇನ್ನು ನಿಮ್ಮ ಆಸೆಗಳು ಒಂದು ತಿಂಗಳ ಒಳಗೆ ಈಡೇರಿಬಿಡುತ್ತೆ ಅಂತ ಒಂದು ಅದ್ಭುತವಾದ ತಂತ್ರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಒಂದು ಮುಂಚೆ ನೀವು ವಿನಯಯೋಗಿ ಗುರು ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ಒಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋನ ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೇದ್ವಿಷ್ಟಪತಿ ಜಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಿತ್ತು ಅಂದರೆ, ಚುರುಕು ಚುರುಕು ಅಂತ ಹೇಳ್ತಾರೆ. ಅಂದರೆ ಆಮಶಂಕೆ ಆಗುವಂಥದ್ದು, ಚುರುಕಾಗುವಂಥದ್ದು, ಈ ಮೂತ್ರದ ಮಲದಲ್ಲಿ ಒಂಥರ ಗೊಣ್ಣೆ ಥರ ಬರುವಂಥದ್ದು, ಮತ್ತು ಹೊಟ್ಟೆಲಿ ಸಂಕಟ, ಹೊಟ್ಟೆ ಸಿಕ್ಕಾಪಟ್ಟೆ ನೋವು, ಈ ಒಕ್ಕಳಿನ ಕೆಳಗಡೆ ತೊಂದರೆ ಆಗುವಂಥದ್ದು, ಇದೆಲ್ಲನೂ ಕೂಡ ಚುರುಕು ಅಂತ ಕರೀತಾರೆ. ಇದಕ್ಕೆ ನಿವಾರಣೆ ಆಗಬೇಕು ಅಂತ ನಾವು ಮಾಡಬೇಕು ಅಂತಂದರೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಸಹಜ ಶಂಖ ಮುದ್ರೆ. ಈ ಸಹಜ ಶಂಖ ಮುದ್ರೆ ಮಾಡ್ತಂದರೆ ಈ ಚುರುಕಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಹೊಟ್ಟೆ ನೋವು ಮತ್ತು ಆಮಶಂಕೆ ಮತ್ತು ಭೇದಿ ಆಗುವಂಥದ್ದು, ಹೊಟ್ಟೆ ನೋವಿನ ಕ ಕರಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿವಾರಣೆ. ಇದು ಎಷ್ಟು ನಿಮಿಷ ಮಾಡಬೇಕು ಅಂದ್ರೆ ಹದಿನೈದು ನಿಮಿಷಗಳ ಕಾಲ ಮಾಡ್ತಂತಂದರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಹೊರಟೋಗ್ಬಿಡುತ್ತೆ. ಏನಿಲ್ಲ, ಎರಡು ಕೈಗಳನ್ನೇ ಪರಸ್ಪರ ಹಂಗೆ ಜಾಯಿನ್ ಮಾಡಿ ಎರಡು ಬೆರಳಿಗೆ ಇಟ್ಕೊಳ್ಳಿ, ಇದನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ಅದ್ಭುತವಾದಂತಹ ಒಂದು ವಿಚಾರ, ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದನ್ನ ಹದಿನೈದು ನಿಮಿಷಗಳ ಕಾಲ ಮಾಡಿ ನಾನು ಹೇಳುವಂಥ ಎಲ್ಲ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು. ಮತ್ತು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್. ಇದು ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ ಇರುವಂತಹ ಒಂದು ನೆಗೆಟಿವ್ ಎನರ್ಜಿನ ಯಾವ ರೀತಿ ಹೊರ ಹಾಕುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳಿಂದ ಯಾವ ರೀತಿ ಹೊರ ಬರುವಂಥದ್ದು, ಜೊತೆಗೆ ಈ ಮಾಟಮಂತ್ರ ವಾಮಾಚಾರ ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಯಿಂದ ಬಳಲ್ತಾ ಇತ್ತು ಅಂತಂದರೆ ಅದನ್ನು ಹೇಗೆ ಹೊರಗಡೆ ಬರೋದು, ಒಂದು ಸರಿ ತಕ್ಷಣ ಮತ್ತೆ ಮಾಡಿಸ್ತಾರೆ, ಯಾವ ರೀತಿ ಅದನ್ನು ದಿಗ್ಬಂಧನ ಮಾಡ್ಕೊಳ್ಳೋವಂಥದ್ದು, ಮತ್ತು ಯಾವ ರೀತಿ ಅದನ್ನು ಹೊರಗಡೆ ಬರುವಂಥದ್ದು, ಮತ್ತು ಇನ್ನೊಂದು ಸಮಸ್ಯೆ ಮೇನಾಗಿ ಏನು ಅಂತಂದರೆ ಮತ್ತೆ ಅದು ಯಾವ ರೀತಿ ರಿವರ್ಸ್ ಆಗುವಂಥದ್ದು ಅವ್ರಿಗೆ, ಅದನ್ನು ಕೂಡ ನಾನು ಈ ಒಂದು ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹೇಳಿ ತಿಳಿಸ್ಕೊಡ್ತೀನಿ. ಅದನ್ನು ಮಾಡಿ ಮಾಡ್ಕೊಳ್ಳಿ, ಅದೊಂದು ವಿದ್ಯೆ, ಅದನ್ನು ಕಲ್ತ್ಕೊಳ್ಳಿ. ನೀವು ಒಬ್ಬರು ನೀವು ಜಾಯ್ನ್ ಆಯ್ತು ಮನೆ ಮಂದಿ ಎಲ್ಲ ಕೂಡ ಅದನ್ನು ಕಲ್ತ್ಕೋಬೋದು.
ಕೆಲವೊಂದಾರು ವಸ್ತುಗಳನ್ನು ಇಟ್ಕೋತು ಅಂತಂದರೆ ಸಾಕು, ನಿಮಗೆ ನೆಗೆಟಿವ್ ಎನರ್ಜಿ ಹತ್ರನೂ ಕೂಡ ಸುಳಿಯೋದಿಲ್ಲ. ಹಾಗೆ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂತಹ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದೆರಡು ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಕರ್ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ನೀವು ದರ್ ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ ಒನ್. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಹೋಗಿ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಕ್ಕೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ನಿಮ್ಮ ಆಸೆಗಳು ಒಂದು ತಿಂಗಳ ಒಳಗೆ ಈಡೇರಿಬಿಡುತ್ತೆ ಅಂತ ಒಂದು ಅದ್ಭುತವಾದ ತಂತ್ರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಒಂದು ಮುಂಚೆ ನೀವು ವಿನಯಯೋಗಿ ಗುರು ಅಂತ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ಒಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋನ ಮಾಡ್ಕೊಳ್ಳಿ. ಭಾಳಷ್ಟು ಜನಗಳಿಗೆ ಆಸೆ ಅನ್ನೋಂಥದ್ದು ಇರುತ್ತೆ, ಎಷ್ಟೊಂದು ಆಸೆ ಇರುತ್ತೆ, ಒಂದು ಆಸೆ ಇರುತ್ತಾ, ಎಷ್ಟೋ ಒಂದು ಆಸೆ. ಆ ಆಸೆಗಳು ನೆರವೇರಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದ್ರೆ ಪೇಪರ್ ತೊಗೊಂಡು ಫಸ್ಟು ಎಲ್ಲ ಆಸೆಗಳನ್ನು ಬರೀಬೇಕು. ನೋಡಿ, ಒಬ್ಬ ಫೇಮಸ್ ಫುಟ್ ಫುಟ್ಬಾಲ್ ಆಟಗಾರ, ಅವ್ನು ರಿಟೈರ್ಡ್ ಆಗಿ ಆಯಿತು. ರಿಟೈರ್ಡ್ ಮಾಡ ಮಾಡಾದಮೇಲೆ ಇನ್ನೂ ಎಷ್ಟೊಂದು ಆಸೆಗಳು ಪ ಉಳ್ಕೊಂಡಿದೆ. ಆ ಆಸೆಗಳನ್ನೆಲ್ಲ ಪೂರೈಸ್ಕೋಬೇಕು ಅಂತ ಇಷ್ಟಪಡ್ತಾನೆ. ಅದಕ್ಕೇನು ಮಾಡ್ತಾನೆ, ಎಲ್ಲ ಒಂದು ಚಾಕ್ಲೇಟ್ ತಿನ್ನೋದೊಂದು ಆಸೆ, ಯಾವುದೋ ಪ್ಲೇಸ್ ನೋಡೋದು, ಯಾರೋ ವ್ಯಕ್ತಿನ ಮೀಟ್ ಮಾಡಬೇಕು, ಯಾವುದೋ ಫಿಲಮ್ ನೋಡೋದು, ಎಲ್ಲ ಆಸೆಗಳನ್ನು ಬರ್ಕೊಂಡ.
ನೂರ ಎಂಟು ಆಸೆಗಳನ್ನು ಬರ್ಕೊಂಡ ಬರ್ಕೊಂಡು ಅದನ್ನು ಓದ್ತಾ ಡೈಲಿ ಅದನ್ನು ನೋಡ್ತಾ ಬಂದ. ಒಂದೊಂದೇ ಚಿಕ್ಕ ಚಿಕ್ಕ ಆಸೆಗಳನ್ನೆಲ್ಲ ಪೂರೈಸ್ಕೊಬಂದ, ಎಲ್ಲ ಟಿಕ್ ಮಾರ್ಕ್ ಹಾಕೊಂಡು ಮಾಡ್ತಾ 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 ಕೆಲವೇ ಎರಡು ಎರಡು ವರ್ಷ ಎರಡು ವರ್ಷದಲ್ಲಿ ತನ್ನ ಎಲ್ಲ ಆಸೆಗಳನ್ನು ಪೂರೈಸ್ಕೊಟ್ಟವಳು. ಅವನು ಐವತ್ತಾರನೇ ವರ್ಷದಲ್ಲಿ ರಿಟೈರ್ಡ್ ಆಗಿರ್ತಾನೆ. ಅವನು ಐವತ್ತು ಆರು ವರ್ಷದಲ್ಲಿ ಆಗದೇ ಇರುವಂತಹ ಮತ್ತು ಈಡೇರಿಸ್ಕೊಳ್ಳದೆ ಇರೋಂತಹ ಆಸೆನ ಕೇವಲ ಎರಡೇ ಎರಡು ವರ್ಷದಲ್ಲಿ ಈಡೇರಿಸ್ಕೊಬಿಡ್ತಾನೆ. ಕಾರಣ ಏನು ಅಂತಂದರೆ, ಅವನು ಒಂದು ಡೈರಿಲಿ ತನ್ನ ಎಲ್ಲ ಆಸೆಗಳನ್ನು ಬರೆದು ಅದನ್ನು ಪ್ರತಿನಿತ್ಯ ನೋಡ್ತಾ ಇರ್ತಾನೆ. ಅದನ್ನ ಹೇಗೆ ಮಾಡಬೇಕು ಅಂತ ಮನಸ್ಸಲ್ಲೇ ಪ್ಲ್ಯಾನ್ ಮಾಡ್ತಾ ಇರ್ತಾನೆ. ಎಲ್ಲ ಆಸೆಗಳು ಈಡೇರ್ಕೊಬಿಡುತ್ತೆ. ಅವನು ಹೇಳ್ತಾನೆ, ಇನ್ನು ಸತ್ತರೂ ಪರವಾಗಿಲ್ಲ, ನನ್ನ ಎಲ್ಲ ಆಸೆಗಳು ಈಡೇರ್ಬಿಟ್ಟಿದೆ, ಇನ್ನೇನಕ್ಕೆ ಜೀವನ ಅನ್ನೋ ಒಂದು ಮಟ್ಟಿಗೆ ಬಂದ್ಬಿಟ್ಟಿದ್ದಾನೆ. ಅಂದರೆ ನೀವು ಬರೆಯೋದನ್ನು ಫಸ್ಟ್ ಕಲಿಬೇಕು. ನೀವು ಎಲ್ಲಿವರೆಗೂ ನೀವು ಬರಿತೀರೋ ಅಲ್ಲಿವರೆಗೂ ನೀವು ಸಕ್ಸಸ್ ಆಗ್ತೀರ. ಏನು ಮಾಡಬೇಕು ಅಂತಂದರೆ, ಒಂದು ತಿಂಗಳಲ್ಲಿ ನಿಮ್ಮ ಆಸೆಗಳು ಈಡೇರಬೇಕು ಅಂತಂದರೆ ಒಂದು ರೆಡ್ ಕ್ಲಾತನ್ನು ತೆಗೆದುಕೊಳ್ಳಿ. ರೆಡ್ ಕ್ಲಾತ್ ಅಂತಂದರೆ ರೆಡ್ ವೆಲ್ವೆಟ್ ಕ್ಲಾತ್. ಇದು ನೋಡಿ, ನಿಮ್ಗೆ ತೋರಿಸ್ತೀನಿ, ಇದು ಸಾಕಷ್ಟು ಬಾರಿ ಹೇಳಿ. ಇದು ರೆಡ್ ವೆಲ್ವೆಟ್ ಕ್ಲಾತ್. ಇದು ಏಯ್ಟಿ ಪರ್ಸೆಂಟ್ ರೆಡ್ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಯೆಲ್ಲೋ ಇರುತ್ತೆ. ಇದು ಯೆಲ್ಲೋ ಕಾಣಿಸಲ್ಲ ನಿಮಗೆ, ರೆಡ್ಡೇ ಕಾಣುತ್ತೆ, ಗೊತ್ತಲ್ಲ ಯೆಲ್ಲೋ. ಬಟ್ ಇಲ್ಲಿ ಯೆಲ್ಲೋ ಲೈಟಾಗಿ ಕಾಣುತ್ತೆ ನೋಡಿ ಸರ್, ಅರ್ಶಿಣದ ಥರ ಇದೆ. ಇದು ಮೂಲ, ಇದು ಕಾಸ್ಟ್ಲಿ ಬಟ್ಟೆ, ಇದು ಎಲ್ಲೂ ಸಿಗಲ್ಲ. ಇದು ದೇವರ ಉತ್ಸವದ ಮೂರ್ತಿಯ ಕೆಳಗಡೆ ಹಾಕುವಂಥದ್ದು. ದೇವ್ರಿಗೆ ದಿಂಬು ಮಾಡ್ತಾರಲ್ಲ, ಅದು ದೇವ್ರಿಗೆ ಮಾತ್ರ ಉಪಯೋಗಿಸ್ತಾರೆ. ಇಂಥ ಒಂದು ರೆಡ್ ಕ್ಲಾತನ ಮೇಲೆ ಕೂತ್ಕೋಬೇಕು ನೀವು. ಇದು ಮೂಲಾಧಾರ ಚಕ್ರವನ್ನು ಕೂಡ ಆಕ್ಟಿವೇಶನ್ ಮಾಡುತ್ತೆ. ಇದನ್ನ ಹಣಕಾಸಿನ ಸಮಸ್ಯೆ ಬಗೆಹರಿತಾ ಹೋಗುತ್ತೆ. ಅದ್ಭುತವಾದಂಥ ಒಂದು ಇದು. ಇದನ್ನು ನಮ್ಮ ಹತ್ರನೂ ಸಿಗುತ್ತೆ. ಇದನ್ನು ನೀವು ದೇವ್ರ ಮನೇಲೊಂದು, ರೂಮಲ್ಲೊಂದು, ಒಂದು ಹಾಲಲ್ಲೊಂದು, ಮತ್ತು ರೂಮಲ್ಲೊಂದು ಕೂತ್ಕೊಂಡು, ಮತ್ತು ನೀವು ಕಾರ್ ಏನಾದ್ರು ಇತ್ತು ಅಂತಂದರೆ ಕಾರಲ್ಲೂ ಕೂಡ ಹಾಕೋಬೋದು. ತುಂಬ ಜನ ಇದು ಇದನ್ನು ಈ ಒಂದು ರೆಡ್ ಕ್ಲಾತು ತಂತ್ರವನ್ನು ಫಾಲೋ ಮಾಡ್ತಾಯಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಇದು ರೆಡ್ ಕ್ಲಾತ್ ನಮ್ಮ ಹತ್ರನೂ ಕೂಡ ಸಿಗುತ್ತೆ. ಈ ರೆಡ್ ಕ್ಲಾತನ್ನು ನೀವು ತೊಗೊಳ್ಬೋದು. ಈ ರೆಡ್ ಕ್ಲಾತನ್ನು ನೀವು ಇದರ ಮೇಲೆ ಕಟ್ ಮಾಡಿ ಇದನ್ನು ಕೂತ್ಕೊಡ್ತು ಅಂತ ದೊಡ್ಡದಾಗಿದೆ ಆ್ಯಕ್ಚುಲಿ. ನಿಮ್ಮ ಆಸೆ ಇದೇನಿದೆ ನೀಟಾಗಿ ಕಟ್ ಮಾಡಿ ಕೂತ್ಕೊಂಡು ನಿಮ್ಮ ಒಂದು ಆಸೆಗಳೇನಿದೆ ಇಲ್ಲಿ, ನಿಮ್ಮ ಆಸೆಗಳು ನಾವೊಂದು ಒಂದು ಪೇಪರ್ ತೆಗೆದುಕೊಂಡು ನಿಮ್ಮ ಆಸೆ ಏನಿದೆ ಇಪ್ಪತ್ತೊಂದು ಬಾರಿ ಪ್ರತಿದಿನ ರೆಡ್ ಕ್ಲಾತ್ ಮೇಲೆ ಕೂತ್ಕೋಬೇಕು. ಒಂದು ರೆಡ್ಡು ಪೆನ್ನು ಪ್ಯಾಡ್ ಅಥವಾ ಒಂದು ಬುಕ್ ತೆಗೆದುಕೊಂಡು ಟ್ವೆಂಟಿ ಒನ್ ಟೈಮ್ಸ್ ಚಿಕ್ಕ ಬುಕ್ಕೆ ತಗೊಳ್ಳಿ, ಹಣ್ ಹಂಡ್ರೆಡ್ ಪೇಜಸ್ದು ಇರೋವಂಥದ್ದು. ಟ್ವೆಂಟಿ ಒನ್ ಟೈಮ್ಸ್ ನನ್ನ ಆಸೆ ನೀವು ಏನಿದೆ, ಎಕ್ಸಾಂಪಲ್ ಯಾವುದೊಂದು ಕೆಲಸಕ್ಕೆ ಸೇರ್ಕೋಬೇಕು, ಯಾವುದೊಂದು ವಸ್ತು ತೊಗೋಬೇಕು ಅನ್ನೆಲ್ಲ ಏನೋ ಒಂದು ಬರೀತಾ ಇರ್ರಿ. ಟ್ವೆಂಟಿ ಒನ್ ಟೈಮ್ಸ್ ಬರೀ, ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ದಿನ ರೆಡ್ ಕ್ಲಾತ್ ಮೇಲೆ ಕೂತ್ಕೊಂಡು ನೀವು ಬರೆಯಬೇಕು. ನಿಮ್ಮ ಒಂದು ಆಸೆ ಬಾಡ್ ಬಗೆಹರಿಸ್ಕೊಳ್ಳಿ. ಇದು ಸಕ್ಸಸ್ ಆಯಿತಾ, ಮತ್ತೆ ಇನ್ನೊಂದು ತಿಂಗಳು ಇನ್ನೊಂದು ಬರೀರಿ. ಸಕ್ಸಸ್ ಹಾಗೆ ಆಗುತ್ತೆ, ಆಗಲೇಬೇಕು. ಯಾಕಂದರೆ ರೆಡ್ ಕ್ಲಾತ್ ಮೇಲೆ ಕೂತಿರೋದಂಥದ್ದು ನೀವು ಯಾವುದೋ ಒಂದು ಬಟ್ಟೆ ಮೇಲೆ, ಕೆಂಪು ಬಟ್ಟೆ ಮೇಲೆ ಕೂತಿಲ್ಲ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಅಲ್ಲ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀ ದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. ಮೂರು ಅಮಾವಾಸ್ಯೆ ಕಳೆದ ಆರು ತಿಂಗಳ ಒಳಗಡೆ ಎಷ್ಟೊಂದು ಬಗೆ ಫಿಫ್ಟಿ ಪರ್ಸೆಂಟ್ ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ, ಗೊತ್ತಲ್ಲ? ಇದು ರೆಡ್ ವೆಲ್ವೆಟ್ ಕ್ಲಾತ್. ಇದರಲ್ಲಿ ಮೂರು ಕ್ವಾಲಿಟಿ ಬರುತ್ತೆ. ಒಂದು ತರ್ಡ್ ತರ್ಡ್ ಕ್ವಾಲಿಟಿ, ಅದು ತುಂಬ ತೆಳು ಇರುತ್ತೆ. ಇನ್ನೊಂದು ಸೆಕೆಂಡ್ ಕ್ವಾಲಿಟಿ, ಅದಿಷ್ಟು ಬಣ್ಣ ಮತ್ತು ಹಳದಿ ಮಿಶ್ರಿತ ಬಣ್ಣ ಇರಲ್ಲ. ಇನ್ನೊಂದು ಫಸ್ಟ್ ಕ್ವಾಲಿಟಿ. ಇದು ಫಸ್ಟ್ ಕ್ವಾಲಿಟಿ ದೇವ್ರ ವಿಗ್ರಹಗಳಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತಾರೆ, ಗೊತ್ತಿಲ್ಲ? ಇದನ್ನು ಮಾಡ್ಕೊಳ್ಳಿ. ಇನ್ನು ಬರೀತು ಅಂತಂದರೆ ಸಾಕು, ಪ್ರತಿದಿನ ಅದನ್ನು ಬರೀರಿ. ಆಮೇಲೆ ಅದು ನಿನ್ಗೆ ಒಂದು ಆಸೆ ಇಡೀ ಒಂದು ಕಡೆ ಎತ್ತಿಡಿ, ಅಥವಾ ಯಾವ್ದಾದ್ರು ದೇವರ ಇದಕ್ಕಾಗಿ ಅದನ್ನು ಡಸ್ಟ್ಬಿನ್ಗೂ ಕೂಡ ಹಾಕ್ಬೋದು. ಏನು ಬರೆದ ಕೆಲಸ ಆದಮೇಲೆ ಮುಗೀತಲ್ಲ, ಏನು ಬರ್ತಿರ್ತೀರ ಬುಕ್ನ, ಅದು ಇನ್ನೂ ಹಾಳೆಗಳು ಮಿಕ್ಕಿತ್ತು ಅಂದರೆ ನೆಕ್ಸ್ಟ್ ಆಸೆಗಳ ಪೂರೈಸೋದಕ್ಕೆ ನೀವು ಪಡ್ಕೊಳ್ಳಿ. ಅದಲ್ಲ, ಆ ಆಸೆಗಳು ಕೊನೆವರೆಗೂ ಇರುತ್ತೆ, ಜೀವನ ಪರ್ಯಂತ ಇರುತ್ತೆ. ಅದನ್ನು ಬರಿತಾ ಬನ್ನಿ. ರೆಡ್ ಕ್ಲಾತ್ ಮೇಲೆ ಮಾಡಿ, ರೆಡ್ ಕ್ಲಾತ್ ಮಹತ್ವವನ್ನು ನೀವು ಹಾಕ್ಕೊಂಡು ಕೂತ್ಕೊಂಡು ಬರೋದು ನಿಮ್ಮ ಆಸೆಗಳು ಈಡೇರಿದ ಮೇಲೆ ನಿಮ್ಗೆ ಗೊತ್ತಾಗೋದು ಏನು ಅಂತ. ಅಲ್ಲಿವರೆಗೂ ನಿಮಗೆ ಇದರ ಒಂದು ಮಹತ್ವ ಏನು ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದು ಮಾಡಿ ಒಳ್ಳೆಯದಾಗುತ್ತೆ, ಚೆನ್ನಾಗತ್ತೆ. ಮತ್ತು ಯಾರ್ಯಾರಿಗೆ ನಿಮ್ಮ ಆಸೆಗಳು ಈಡೇರಬೇಕು ಅನ್ನೋ ನಿಮ್ಮ ಹೆಸರನ್ನ ಬರೆದು, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸರಿ ಇಲ್ಲಿ ನಿಮ್ಮ ಜೀವನವೇ ಒಂದು ಪವಾಡ ಆಗ್ಬಿಡುತ್ತೆ. ಹಾಗೆ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗಿನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ, ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು ಮೂವತ್ತು ನಲ್ವತ್ತು ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತ ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ. ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮತ್ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವಿಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ವಧು ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರ ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.